ಸರಿ, ಸೈಡ್ ಸರ್ ಬಿಡು, ಸಾಕು ಮಂಗಳಾರತಿ.
ಲೋಕಲ್ ನಮ್ದು ಕೂಡ
ನೋಡು.
ಇಂದಂದ್ರೆ ಲೋಕಲ್ ಅನ್ಕೊಂಬಿಟ್ಟ ಸರ್, ನಮ್ದು ಲೋಕಲ್ ಗಂಗಾವತಿ.
ಗಂಗಾವತಿ ಸೇರಿದಂತೆ ಯಲಬುರ್ಗಾ, ಕನಕಗಿರಿ, ಮುನಿರಾಬಾದ್ ರಸ್ತೆಯನ್ನು ಸಾಯಿಬಾಬಾ ದೇವಸ್ಥಾನದಿಂದ ಕಡೆಬಾಗಿಲು ರಸ್ತೆಯವರೆಗೆ ರಾಷ್ಟ್ರೀಯ ಹೆದ್ದಾರಿ 130ರ 79 ಕಿಲೋಮೀಟರ್ನಿಂದ 84.30 ಕಿಲೋಮೀಟರ್ವರೆಗೆ ವಿಸ್ತರಿಸಲಾಗುತ್ತದೆ. ಜೊತೆಗೆ ಸಾಂಸ್ಕೃತಿಕ ನಗರಿಯಂತೆ ರಾಜ್ಯದಲ್ಲಿ ಹೆಸರಾದ ಮೈಸೂರು ಮಾದರಿಯಂತೆ ಗಂಗಾವತಿ ವಿಧಾನಸಭಾ ಕ್ಷೇತ್ರವನ್ನು ಎರಡನೆಯ ಸಾಂಸ್ಕೃತಿಕ ನಗರವನ್ನಾಗಿಸಲು 500 ಕೋಟಿಗಳ ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಲಾಗಿದೆ. ಜೊತೆಗೆ ಕ್ರಿಯಾಯೋಜನೆಯನ್ನು ನೀಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಚುನಾವಣೆಗೆ ಪೂರ್ವದಲ್ಲಿ ತಾವು ಸಂಕಲ್ಪ ಮಾಡಿಕೊಂಡಿರುವಂತೆ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಸರ್ವತೋಮುಖಾಭಿವೃದ್ಧಿಗೆ ಶ್ರಮಿಸಲಾಗುವುದೆಂದು ಹೇಳಿದರು. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಹಾಗೂ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಯೋಜನೆಯಡಿಯಲ್ಲಿ ಅನುದಾನವನ್ನು ಸದುಪಯೋಗ ಪಡಿಸಿಕೊಂಡು ಗಂಗಾವತಿ ವಿಧಾನಸಭಾ ಕ್ಷೇತ್ರವನ್ನು ರಾಜ್ಯದಲ್ಲಿ ಮಾದರಿ ಕ್ಷೇತ್ರವನ್ನಾಗಿಸಲು ತಾವು ಕಂಕಣಬದ್ಧರಾಗಿರುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗಂಗಾವತಿ ನಗರಸಭೆಯ ನೂತನ ಅಧ್ಯಕ್ಷ ಮೌಲಾ ಸಾಬ್ ಮಾತನಾಡಿ, ಅಭಿವೃದ್ಧಿ ಕಾರ್ಯಗಳು ಬರೀ ಟ್ರಯಲ್ ಆಗಿದೆ, ಸಿನಿಮಾ ಅಭಿ ಬಾಕಿ ಹೈ ಎಂದು ಮಾಜಿ ಶಾಸಕ ಇಕ್ಬಾಲ್ ಅನ್ಸಾರಿ ಅವರಿಗೆ ಪರೋಕ್ಷವಾಗಿ ಟಾಂಗ್ ನೀಡಿದರು. ಇದೇ ಸಂದರ್ಭದಲ್ಲಿ ಆನೆಗುಂದಿ ಭಾಗದ ಮುಖಂಡ ಟಿವಿ ಬಾಬು ಸೇರಿದಂತೆ ಗ್ರಾಮ ಪಂಚಾಯಿತಿಯ ವತಿಯಿಂದ ಶಾಸಕರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಹಿರಿಯ ಮುಖಂಡ ಬಾಬು ಮಾತನಾಡಿ, ರಸ್ತೆಗಳ ಸಮರ್ಪಕ ನಿರ್ವಹಣೆಗೆ ಸಾರ್ವಜನಿಕರು ಸಹಕಾರ ನೀಡಬೇಕು. ಯಾವುದೇ ಕಾರಣಕ್ಕೂ ಸಂಚಾರ ನಿಯಮ ಉಲ್ಲಂಘನೆಯಾಗದಂತೆ ಸಂಚಾರಿ ಇಲಾಖೆಯ ಅಧಿಕಾರಿಗಳು ಮುಂಜಾಗೃತಿ ಕ್ರಮಗಳನ್ನು ಅನುಸರಿಸಬೇಕೆಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಶ್ರೀಮತಿ ಪಾರ್ವತಮ್ಮ ದುರ್ಗಪ್ಪ, ಬಿಜೆಪಿಯ ಮಾಜಿ ಅಧ್ಯಕ್ಷ ಸಿಂಗನಾಳ ವಿರೂಪಾಕ್ಷಪ್ಪ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸಿದ್ದರಾಮಯ್ಯ ಸ್ವಾಮಿ, ಚನ್ನಪ್ಪ ಮಳಗಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹೇಮಣ್ಣ, ಲೋಕೋಪಯೋಗಿ ಇಲಾಖೆ ಅಧಿಕಾರಿ ವಿಶ್ವನಾಥ್, ನಗರಸಭಾ ಸದಸ್ಯರು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕಾಮಗಾರಿ ಉದ್ಘಾಟನೆಗೆ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಜನಾರ್ಧನ್ ರೆಡ್ಡಿ ಸಾಹೇಬರಿಗೆ ಹಾಗೂ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯತೆಗಳಿಗೆ ಸ್ವಾಗತವನ್ನು ಕೋರುತ್ತೇನೆ. ಈ ರಸ್ತೆ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ಸ್ ಕೊಟ್ಬಿಡ್ತೀನಿ ನಾನು. ಇವಾಗ ಸದ್ಯ ರಸ್ತೆ ನಮ್ದಿರೋದು 7 ಮೀಟರ್ ಬಿಡ್ತಿದೆ ಕ್ಯಾರೇಜ್ ವೇ.
ಪ್ಲಸ್ ಶೋಲ್ಡರ್ ಸೇರಿ ಒಂದು ಇವಾಗ 20 ಮೀಟರ್ ಇದೆ. ಇವಾಗ ನಾವು ಅದನ್ನ 12 ಮೀಟರ್ಗೆ ವೈಡ್ನಿಂಗ್ ಮಾಡ್ತಾ ಇದೀವಿ. ಅಂದ್ರೆ ಕ್ಯಾರೇಜ್ ವೇ ಬಿಟ್ಟು 7 ಮೀಟರ್ ಇರೋದು 9 ಮೀಟರ್ ಆಗುತ್ತೆ, ಶೋಲ್ಡರ್ ಸೇರಿಸಿ 12 ಮೀಟರ್, ಅಂದ್ರೆ ಟೋಟಲ್ 50 ಅಡಿ ರಸ್ತೆ ಮಾಡ್ತಾ ಇದೀವಿ ನಾವು ಇವಾಗ. ಮತ್ತೆ ಈ ರಸ್ತೆಯಲ್ಲಿ ಬರೋ ಎಲ್ಲ ಬ್ರಿಡ್ಜ್ಗಳು ಮತ್ತೆ ಸಣ್ಣ ಸಣ್ಣ ಸೀಡಿಗಳು ಎಲ್ಲಾನು ವೈಡ್ನಿಂಗ್ ಮಾಡ್ಕೊಂತ ಇದ್ದೀವಿ. ಇಷ್ಟೇ ಮಾಡ್ಕೊಡ್ತೀವಿ. ಈ ಪ್ರಾಜೆಕ್ಟ್ ಕಾಸ್ಟ್ 20 ಕೋಟಿ. ಈ ಪೂಜೆ ಮಾಡಿದ್ರು ಈ ಸ್ಥಳದಿಂದ ಶುರು ಆಗುತ್ತೆ, ಇಲ್ಲಿಂದ ಕಡೆ ಬಾಗಿಲು ಕಿಲೋಮೀಟರ್ 79 ಇಂದ, ಕಿಲೋಮೀಟರ್ 79 ಇಂದ 84.10. ಗುತ್ತಿಗೆದಾರರ ಧೋನಿ ಕನ್ಸ್ಟ್ರಕ್ಷನ್ಸ್ ಅಂತ SSDP 5ನೇ ಹಂತದಲ್ಲಿ ಅಪ್ರೂವ್ ಆಗಿರೋ ವರ್ಕ್ ಇದು.
ಸಾಯಿನಗರದಿಂದ ಬಾಗಿಯವರೆಗೂ 20 ಕೋಟಿ ಅನುದಾನದಲ್ಲಿ ರಸ್ತೆ ಕಾಮಗಾರಿಯನ್ನು ಪೂಜೆ ನೆರವೇರಿಸಿದಂಥ ನಮ್ಮ ಎಲ್ಲರ ನೆಚ್ಚಿನ ಶಾಸಕರಾದ ಶ್ರೀಮಾನ್ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬ್ರೆ ಹಾಗೂ ನಮ್ಮ ಮಾಜಿ ಜಿಲ್ಲಾ ಅಧ್ಯಕ್ಷರೇ ಶ್ರೀನಾಥ್ ಪ್ರಸಾದ್ ಗಣ್ಯರೇ ಹಾಗೂ ನಮ್ಮ ಗ್ರಾಮೀಣ ಅಧ್ಯಕ್ಷರು ಹಾಗೂ ಮನೋಹರ್ ಗೌಡರು, ಉಪಾಧ್ಯಕ್ಷರಾದಂಥವರು, ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ನಮ್ಮ ನಗರಸಭೆ ಗ್ರಾಮ ಪಂಚಾಯತಿಯ ಸದಸ್ಯರೇ, ಪತ್ರಿಕಾ ಮಾಧ್ಯಮದವರು, ಜನರಿಗೆ ಅನಿಸಿತ್ತು ಏನು ಮಾಡ್ತಾರಪ್ಪ ಏನ್ ಮಾಡ್ತಾರಪ್ಪ ಏನ್ ಮಾಡ್ತಾರಪ್ಪ ಅಂತಂದು. ಉದಾಹರಣೆಗೆ ಒಂದೊಂದೇ ಸಾಕು. ಇದು ಏನು ಸಿನಿಮಾ ಕೇಳ್ತಾರಲ್ಲ, ಏನ ಟ್ರೈಲರ್ ಏನಂತಾರೆ ಆ ನೋಡಿ, ಇದು ಸ್ಟಾರ್ಟಿಂಗ್ ಐತಿದು, ಪಿಕ್ಚರ್ ಇನ್ನೂ ಸ್ಟಾರ್ಟೇ ಆಗಿಲ್ಲ, ಸ್ವಲ್ಪ ನೋಡ್ಕೊಂತ ಹೋಗ್ಬೇಕು. ನಾನು ಅಭಿವೃದ್ಧಿ ಮಾಡಿ ಮಾಡಿ ಅನ್ನೋರಿಗೆ ಉದಾಹರಣೆಗೆ ಏನು ಹೇಳಗಿಲ್ಲ, ಸಾಕು. ನೋಡೋ ತನಕ ಮೈಕ್ ಐತಲ್ಲ, ಇದೇ ಒಂದೇ ಉದಾಹರಣೆ ಸಾಕು ನಿಮ್ಗೆ, ಹೆಚ್ಚಿಗೆ ಏನು ಹೇಳಗಿಲ್ಲ. ನುಡಿದಂತೆ ನಡೆಯುವ ಏಕೈಕ ಶಾಸಕರು ನಮ್ಮ ಭಾಗಕ್ಕೆ ನಾವೇನೋ ಪುಣ್ಯ ಮಾಡಿರ್ಬೇಕು, ಆ ಭಗವಂತ ಇಲ್ಲಿಗೆ ಕಳ್ಯಾಣ ಅಂತ ಪುಣ್ಯ.
ಸುಮಾರು ಒಂದು ವರ್ಷ ಆಯ್ತು. ಯಾಕಂದ್ರೆ ನಾನು ಇಲ್ಲಿಗೆ ಬಂದ ತಕ್ಷಣ ಅತ್ಯಂತ ಪ್ರಿಯವಾಗಿರುವಂತ ಅಂಜನಾದ್ರಿ ಆನೆಗುಂದಿಯ ರಸ್ತೆ ಸುಧಾರಿಸೋದಕ್ಕೆ ಮತ್ತು ಅದನ್ನ ಸುಂದರವಾದ ರಸ್ತೆಯಾಗಿ ನಿರ್ಮಾಣ ಮಾಡೋದಕ್ಕೆ ವಿಶೇಷವಾಗಿ ಮೊದಲನೇದಾಗಿ ನಾನು ನಮ್ಮ ಇಂಜಿನಿಯರ್ ವಿಶ್ವನಾಥ್ ಅವರಿಗೆ ನಾನು ಅಭಿನಂದನೆಗಳನ್ನ ನಾನು ಹೇಳ್ಬೇಕಾಗುತ್ತೆ. ಯಾಕಂದ್ರೆ ನಾವೆಲ್ಲ ಶಾಸಕರುಗಳಿಗೆ ನಮಗೆಲ್ಲ ಎಷ್ಟೇ ಕನಸುಗಳಿದ್ರು ಕೂಡ ಅಧಿಕಾರಿಗಳು ಕೂಡ ಮನಸ್ಸಲ್ಲಿ ಅದನ್ನ ಹೇಗ್ ಮಾಡ್ಬೇಕು ಅನ್ನೋದು ಕೂಡ ಇರ್ಬೇಕಾಗುತ್ತೆ. ತುಂಬಾ ಮುತುವರ್ಜಿ ವಹಿಸಿ ಈ ಪ್ರಪೋಸಲ್ ಅವರು ರೆಡಿ ಮಾಡಿ ಮಂತ್ರಿ ಅವರಿಗೆ ಅದನ್ನ ಸತೀಶ್ ಜಾರಕಿಹೊಳಿ ಅವರಿಗೆ ಸಬ್ಮಿಟ್ ಮಾಡಿ ಮತ್ತೆ ನನಗೆ ಅವರು ಫೋನ್ ಮಾಡಿ ಯಾವುದೇ ಕಾರಣಕ್ಕೂ ಕೂಡ ತಾವು ಹೋಗಿ ಮಿನಿಸ್ಟರ್ನ ಕಂಡು ತಕ್ಷಣ ಆ ಒಂದು ಕೆಲಸಕ್ಕೆ ಚಾಲನೆ ಕೊಡ್ಲಿಕ್ಕೆ ಆಗುತ್ತೆ ಅಂತ ಹೇಳಿ ಅವ್ರು ಹೇಳಿದ ತಕ್ಷಣ ಸತೀಶ್ ಜಾರಕಿಹೊಳಿ ಅವ್ರ ಹತ್ರ ಹೋಗಿ ಮಾತಾಡಿದ ತಕ್ಷಣ ನನಗೆ ತಿಳಿದಷ್ಟು ಮಟ್ಟಿಗೆ ಅವರು ಎರಡೇ ದಿವಸದಲ್ಲೇ ನಾನು ಅವ್ರನ್ನ ಮಾತಾಡಿದ ಮೇಲೆ 48 ಅವರ್ಸ್ ಅಲ್ಲೇ ಇದಕ್ಕೆ ಒಂದು ಸ್ಯಾಂಕ್ಷನ್ ಕೊಟ್ಟು DPR ಮಾಡಿ ಇವತ್ತು ಟೆಂಡರ್ ಕರೆದು ಕೆಲಸ ಚಾಲು ಮಾಡಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಅನ್ನೋದಾಯಿತು. ಹಾಗಾಗಿ ನಮ್ಮ ಇಡೀ ಗಂಗಾವತಿ ನಗರದ ಜನರ ಪರವಾಗಿ ಸರ್ಕಾರದ ಸಂಬಂಧಪಟ್ಟ ಸಚಿವರಾಗಿರುವ ಸತೀಶ್ ಜಾರಕಿಹೊಳಿ ಅವರಿಗೆ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕೂಡ ನಾವು ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ಗಂಗಾವತಿ ನಗರದಲ್ಲಿ ಇವತ್ತು ನಾವು ರಾಣಾ ಪ್ರತಾಪ್ ಸರ್ಕಲ್ ಇಂದ ಕೆಲಸ ಪ್ರಾರಂಭ ಮಾಡಿದ್ವಿ. ನಾವು 80 ಅಡಿ ರಸ್ತೆ ಅಲ್ಲಿಂದ ಪ್ರಾರಂಭವಾಗಿ ನೀಲಕಂಠೇಶ್ವರ ಸರ್ಕಲ್ ಮೂಲಕ ಬಸ್ ಸ್ಟ್ಯಾಂಡ್ ಮೂಲಕ ಅಲ್ಲಿಂದ ಸಾಯಿನಗರ ತನಕ ಕೂಡ KKRDP fund ಅಲ್ಲಿ ಆ ರಸ್ತೆಯನ್ನು ಅಭಿವೃದ್ಧಿ ಮಾಡೋದಕ್ಕೆ ಈಗಾಗಲೇ ಯೋಜನೆಯನ್ನು ನಾವು ರೂಪಿಸ್ಕೊಂಡಿದ್ವಿ. ಆ ಕೆಲಸ ಕೂಡ ಪ್ರಾರಂಭ ಆಗಿದೆ. ಅದೇ ಒಂದು ರೀತಿಯಲ್ಲಿ ಇವತ್ತು ಈ ಕೆಲಸ ಇವತ್ತೇನು ಸಾಯಿನಗರದಿಂದ ಪ್ರಾರಂಭ ಆಗಿದೆ. ವಿಶ್ವನಾಥ್ ಅವರು ಹೇಳಿದಾಗೆ ಇವತ್ತು ಸುಮಾರು ಸದ್ಯಕ್ಕೆ 30 ಅಡಿ ರಸ್ತೆ ನಿರ್ಮಾಣ ಆಗುತ್ತೆ. ಆ ಕಡೆ 10 ಅಡಿ, ಈ ಕಡೆ 10 ಅಡಿ ಸೇರಿ 50 ಅಡಿ ಒಂದು 50 ಫೀಟ್ ರಸ್ತೆಯನ್ನಾಗಿ ಮಾಡುವಂಥದ್ದು. ಮತ್ತು ನಿಮಗೆ ಎರಡೂ ಕಡೆ ಕೂಡ ನಾನು KKRDP ಇಂದ ಫಂಡ್ಸ್ ಅನ್ನು ಕೊಡ್ತಾ ಇದ್ದೀನಿ. ವಿದ್ಯುತ್ ದೀಪಗಳ ಅಳವಡಿಕೆ ಅಂದ್ರೆ ರಾಣಾ ಪ್ರತಾಪ್ ಸರ್ಕಲ್ ಇಂದ ಅಂಜನಾದ್ರಿ ಸ್ವಾಮಿ ದೇವಸ್ಥಾನ ತನಕ ಕೂಡ, ಅದರ ಮುಂಭಾಗದಲ್ಲಿ ಅಂದ್ರೆ ಹನುಮನಹಳ್ಳಿ ತಿಮ್ಮಲಾಪುರ ತನಕ ಕೂಡ ರಸ್ತೆ ಅಭಿವೃದ್ಧಿ ಮಾಡೋದ್ರ ಜೊತೆಗೆ ವಿದ್ಯುತ್ ದೀಪಗಳನ್ನು ಅಳವಡಿಸೋದ್ರ ಮೂಲಕ ರಾತ್ರಿ ಹೊತ್ತು ಕೂಡ ಪಾದಚಾರಿಗಳಿಗೆ, ಬರೋ ದಿನಗಳಲ್ಲಿ ಹನುಮ ಮಲೆದಾರಿಗಳಿಗೆ ಕೂಡ ರಾತ್ರಿ ಹೊತ್ತು ಅವರು ಪ್ರಯಾಣ ಮಾಡಬೇಕಂದ್ರೂ ಕೂಡ ಬರಿಗಾಲಲ್ಲಿ ಯಾವುದೇ ಒಂದು ಆತಂಕ ಇಲ್ಲದಾಗೆ ನಿಶ್ಚಿಂತೆಯಿಂದ ಅವರು ಕಂಪ್ಲೀಟ್ ಒಂದು ಪಾದಯಾತ್ರೆ ಮೂಲಕ ಸ್ವಾಮಿ ದರ್ಶನ ಮಾಡೋದಕ್ಕೆ ಅವಕಾಶ ಮಾಡಿಕೊಡುವಂತ ರೀತಿಯಲ್ಲಿ ಇವತ್ತು ಈ ರಸ್ತೆ ನಿರ್ಮಾಣ ಆಗ್ತಾ ಇರುವಂತದ್ದು. ಜೊತೆಗೆ ಇವತ್ತು ನಮ್ಮ ಸಂಗಾಪುರದಿಂದ ನಮ್ಮ ಸಿದ್ದರಾಮಪುರ ಆನೆಗೊಂದಿಗೆ ಅಂದ್ರೆ ಇವು ನಮ್ಮ ಅಂಜನಾದ್ರಿಗೆ ಶಾರ್ಟ್ಕಟ್ ರಸ್ತೆ ಏನಿದೆ ಅದು ಕೂಡ 6 ಕೋಟಿ ವೆಚ್ಚದಲ್ಲಿ ಈಗಾಗಲೇ ಅದಕ್ಕೆಲ್ಲ ಕೂಡ ರೆಡಿಯಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಅಂದ್ರೆ ಇನ್ನೊಂದು ತಿಂಗಳಲ್ಲಿ ಆ ಕೆಲಸ ಕೂಡ ಪ್ರಾರಂಭ ಮಾಡುವಂತ ಒಂದು ಪ್ರಯತ್ನ ನಾನು ಮಾಡ್ತೀನಿ. ಹಾಗಾಗಿ ಇಡೀ ಅಂಜನಾದ್ರಿ ಸುತ್ತಮುತ್ತ ಮತ್ತು ನಮ್ಮ ಗಂಗಾವತಿ ನಗರದಿಂದ ಅಂಜನಾದ್ರಿ ಆನೆಗೊಂದಿಗೆ ಹೋಗು ಎಲ್ಲ ರಸ್ತೆಗಳನ್ನು ಕೂಡ ಅತ್ಯಂತ ಸುಂದರವಾದ ರಸ್ತೆಗಳ ಜೊತೆಗೆ ವಿದ್ಯುತ್ ದೀಪಗಳನ್ನು ಕೂಡ ಅಳವಡಿಸೋದ್ರ ಮೂಲಕ ಅಭಿವೃದ್ಧಿ ಮಾಡ್ತೀವಿ ಅನ್ನುವಂತ ಒಂದು ಮಾತನ್ನು ಹೇಳ್ತಾ, ಬರುವ ದಿನಗಳಲ್ಲಿ ನಗರೋತ್ಥಾನದಲ್ಲಿ ಕೂಡ ನಮ್ಮ ಗಂಗಾವತಿ ನಗರಕ್ಕೆ 45 ಕೋಟಿ ವೆಚ್ಚದಲ್ಲಿ ಇನ್ನೊಂದು 15 ದಿವಸದಲ್ಲಿ ಎಲ್ಲ ಕೆಲಸಗಳು ಕೂಡ ಪ್ರಾರಂಭ ಆಗುತ್ತೆ. ಗಂಗಾವತಿ ನಗರದ ಎಲ್ಲ ವಾರ್ಡ್ಗಳಲ್ಲೂ ಕೂಡ ಕೆಲಸ ಕಾರ್ಯಗಳೆಲ್ಲ ಕೂಡ ಪ್ರಾರಂಭ ಆಗುತ್ತೆ. ಹಾಗಾಗಿ ಈಗಾಗಲೇ ತಮಗೆ ಮಾಧ್ಯಮ ಸ್ನೇಹಿತರಿಗೆ ಮತ್ತು ಎಲ್ಲ ನಮ್ಮ ನಗರದ ಜನರಿಗೆ ತಿಳಿಸಿದ್ದೇನೆ, ಗಂಗಾವತಿ ನಗರಕ್ಕೆ 500 ಕೋಟಿ ವೆಚ್ಚದಲ್ಲಿ ಇಡೀ ನಗರವನ್ನು ಒಂದು ಮಾಸ್ಟರ್ ಪ್ಲಾನ್ ಈಗಾಗಲೇ ಮಾಡಿ ಮುನ್ಸಿಪಲ್ ಕಮಿಷನರ್, ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಆಲ್ರೆಡಿ ತಲುಪಿಸಿದ್ದೀವಿ. ಅದನ್ನ ಕೇಂದ್ರ ಸರ್ಕಾರಕ್ಕೆ ತಲುಪಿಸಿ ಅಲ್ಲಿಂದ ಈ ಒಂದು ನಮ್ಮ ಅಂಜನಾದ್ರಿ ಅಭಿವೃದ್ಧಿಗೋಸ್ಕರ ಗಂಗಾವತಿ ನಗರದ ಮೇಲೆ ಕೂಡ ಜನಸಂದಣಿ ಹೆಚ್ಚಾಗಿ ಒತ್ತಡ ಬೀಳುತ್ತೆ. ಮತ್ತು ಬರುವ ದಿನಗಳಲ್ಲಿ ಗಂಗಾವತಿ ಇನ್ನೊಂದು ತಿರುಪತಿ ಆಗೋದ್ರಲ್ಲಿ ಎರಡನೇ ಯಾವುದೇ ಅನುಮಾನ ಇಲ್ಲ, ಹಾಗೆ ಆಗುತ್ತೆ. ಸೊ ಅಂತ ಒಂದು ವಾತಾವರಣ ಈಗಾಗಲೇ ಇಡೀ ನಮ್ಮ ದೇಶದಲ್ಲಿ ನಿರ್ಮಾಣ ಆಗಿದೆ. ಬಹಳಷ್ಟು ಮಂದಿ ಕಲಾವಿದರು, ದೊಡ್ಡ ದೊಡ್ಡ ಸಿನಿಮಾ ಆಕ್ಟರ್ಗಳು ಕೂಡ ಇವತ್ತು ಅಂಜನಾದ್ರಿ ಬಗ್ಗೆ ವಿಡಿಯೋಗಳನ್ನ ಮಾಡಿ ಇಡೀ ಪ್ರಪಂಚದಲ್ಲಿ ಅದನ್ನು ಪ್ರಚಾರ ಮಾಡುವ ಕೆಲಸಕ್ಕೆ ಅವರು ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ಬರುವ ದಿನಗಳಲ್ಲಿ ಗಂಗಾವತಿ ನಗರ, ನಾನೇನೊಂದು ಮಾತನ್ನ ಚುನಾವಣಾ ಪೂರ್ವದಲ್ಲಿ ಒಂದು ಮಾತನ್ನು ಹೇಳಿದ್ದೀನಿ, ಇವತ್ತು ಇಡೀ ಕರ್ನಾಟಕದಲ್ಲಿ ಒಂದು ಸಾಂಸ್ಕೃತಿಕ ನಗರಿ ಅಂತಂದ್ರೆ ಅದು ಮೈಸೂರು ಅಂತ ನಾವು ಕರಿತೀವಿ. ಅದೇ ಒಂದು ರೀತಿಯಲ್ಲಿ ಇಡೀ ಕರ್ನಾಟಕದಲ್ಲಿ ಎರಡನೇ ಸಾಂಸ್ಕೃತಿಕ ನಗರಿ, ಆಧ್ಯಾತ್ಮಿಕ ನಗರಿ ಅಂತಂದ್ರೆ ಅದು ನಮ್ಮ ಗಂಗಾವತಿ ಆಗ್ಬೇಕು ಅನ್ನುವಂಥ ಕನಸನ್ನ ಇಟ್ಕೊಂಡು ನಾನೇನ್ ಕೆಲಸ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರ ಸಹಕಾರ, ತಮ್ಮೆಲ್ಲರ ಆಶೀರ್ವಾದ ಮತ್ತು ಎಲ್ಲರೂ ಕೂಡ ಒಂದು ಸಂಕಲ್ಪ ಮಾಡಿಕೊಂಡು ಪ್ರಾಮಾಣಿಕವಾಗಿ ನಾವು ಎಲ್ಲ ಕೆಲಸಗಳನ್ನ ಮಾಡೋಣ ಅಂತ ಹೇಳಿ ಎರಡು ಮಾತುಗಳು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರೋ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇರ್ತಕ್ಕಂಥ ಎಲ್ಲ ಗಣ್ಯಮಾನವರೇ, ಇಲ್ಲಿ ಸೇರಿರ್ತಕ್ಕಂಥ ನನ್ನ ಗಂಗಾವತಿಯ ಎಲ್ಲ ಆತ್ಮೀಯ ಬಂಧುಗಳೇ, ನಾನು ಇಲ್ಲಿ ಮಾತಾಡೋದಕ್ಕೆ ಏನು ಅವಶ್ಯಕತೆ ಇರಲಿಲ್ಲ. ಆದ್ರೆ ನನ್ನ ಒಂದು ಅನಿಸಿಕೆಯನ್ನ ನಿಮ್ಮ ಮುಂದೆ ಹೇಳ್ಬೇಕು ಅನ್ನೋದಕ್ಕೋಸ್ಕರ ಮಾತಾಡ್ತಾ ಇದ್ದೀನಿ. ಇಲ್ಲಿಗೆ ಮುಂಚೆ ನಮ್ಮ ಸಂಗಾಪುರದ ಜನಗಳು ಬಗ್ಗೆ ಒಂದಿಷ್ಟು ಕೆಟ್ಟದಾಗಿನೂ ಮಾತಾಡಿದ್ರು. ವಲ್ಗಾರ್ ಇದೆ ಅಂತಲ್ಲ, ಏನಪ್ಪಾ ಬಂದ ಎಲ್ಲ ಆನೆಗೊಂದಿ ಟೀಮ್ನೆಲ್ಲ ಕರ್ಕೊಂಬಂದ, ನಮ್ಮ ರೆಡ್ಡಿ ಸಾಹೇಬ್ರು ಗೆಲ್ಸ್ರಿ ಅಂತೇಳಿ ಎಲ್ಲ ಮಾಡೋದ, ಈ ರೋಡ್ ಇಲ್ಲಿದಾಗಿದ್ರೆ ಯಾರು ಹಚ್ಕೊಂತ ಇಲ್ಲ ಅಂತ ಅಂದ್ರು. ಇದು ನಾನು ಸದ್ಯದ ಪರಿಸ್ಥಿತಿಗೆ ಒಪ್ಕೊಂತೀನಿ. ಆದ್ರೆ ಯಾವುದೇ ಒಂದು ಇವನು ಮನುಷ್ಯನಿಗೆ ಮದುವೆ ಆದ ತಕ್ಷಣನೇ ಮಕ್ಕಳಾಗಲ್ಲ. 9 ತಿಂಗಳು ದೇವ್ರು ಕೊಟ್ಟಿರೋ ಇದ್ರ ಪ್ರಕಾರ 9 ತಿಂಗಳು, ಕೆಲವರು 7 ತಿಂಗಳು ಆಗ್ಬೋದು, ಇಲ್ಲ ಕೆಲವರು ಲೇಟ್ ಆಗ್ಬೋದು. ಆದ್ರೆ ಇಲ್ಲಿ ನಮಗೇನಾಯ್ತು ಅಂತಂದ್ರೆ, ನಿಮಗೆ ನಾನು ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಾವು ರೆಡ್ಡಿ ಸಾಹೇಬರು ನಮಗೆ ಶಾಸಕರಾದ್ಮೇಲೆ ನಮಗೇನು ಒಂದು ಎಕ್ಸಾಂಪಲ್ ತೋರಿಸಿದ್ದಾರೆ, ರಾಣಾ ಪ್ರತಾಪ್ ಸಿಂಗ್ ಸರ್ಕಲ್ ಇಂದ ಇಂದಿರಾ ಗಾಂಧಿ ಪಾರ್ಕ್ ವರೆಗೆ ಅದು ಆಗಿದೆ. ಆದ್ರೆ ಇವತ್ತಿನವರೆಗೆ ನಾವ್ ಇಲ್ಲಿ ನಿಂತಿರೋರು ಎಲ್ಲರೂ ಒಂದಲ್ಲ ಒಂದ್ಸಲ ಆ ರೋಡ್ಗೆ ಓಡಾಡ್ತೀವಿ. ಆದ್ರೆ ಯಾರೂನು ಆ ರಸ್ತೆನ ಉಳಿಸ್ಕೊಳಕ್ಕೆ ನಾವು ಪ್ರಯತ್ನ ಮಾಡ್ತಾ ಇಲ್ಲ. ಅಲ್ಲಿ ರಸ್ತೆಯಲ್ಲಿ ಏನಾಗ್ತಾ ಇದೆ ಅಂದ್ರೆ, ರೋಡ್ ಪಕ್ಕದಲ್ಲೇನೆ JCB ನಿಲ್ತಾರೆ, ಲಾರಿಗಳು ನಿಲ್ತಾರೆ, ಪಂಚರ್ ಹಾಕೋರು ನಿಲ್ಸ್ಕೊಂಡಿರ್ತಾರೆ. ಮತ್ತೆ ಸಾಹೇಬರು ರೋಡ್ ಮಾಡಿ ವ್ಯವಸ್ಥೆ ಅಷ್ಟೆಲ್ಲ ವ್ಯವಸ್ಥೆ ಮಾಡಿ ಏನಾಯ್ತು, ಏನ್ ಪ್ರಯೋಜನ ಆಯ್ತು? ನಾವು ಬರೇ ನಮಗೆ ರೋಡ್ ಇಲ್ಲ ಅದಿಲ್ಲ ಅಂತೇಳಿ ಮಾತಾಡ್ತೀವಿ ಹೊರತಾಗಿ ಆಗಿರೋ ರಸ್ತೆನ ನಾವು ಯಾರು ಸರಿಯಾದ ರೀತಿ ಉಪಯೋಗಿಸ್ಕೊಳಕ್ ನಾವು ಪ್ರಯತ್ನ ಪಡ್ತಾ ಇಲ್ಲ. ಅದಕ್ಕೆ ಇಲ್ಲಿ ನೆರೆದಿರತಕ್ಕಂಥ ಎಲ್ಲರಿಗೂ ನನ್ನ ಒಂದು ಮನವಿ ಏನಂದ್ರೆ, ನೀವು ಇವತ್ತು ಇದು ಪರಿವರ್ತನೆ ಜಗದ ನಿಯಮ ಅಂತ, ಆ ಪರಿವರ್ತನೆ ನಮ್ಮಿಂದಾನೇ ಆಗ್ಲಿ ಅನ್ನೋದಕ್ಕೆ ನಾವು ಒಂದು ಎಕ್ಸಾಂಪಲ್ ಹೇಳ್ತೀನಿ. ನೀವು ಸಾಯಂಕಾಲ ಯಾರಾದ್ರೂ ಆ ರಸ್ತೆಯಲ್ಲಿ ಹೋದ್ರೆ ಅಲ್ಲಿ ನಿಂತಿರೋ ವೆಹಿಕಲ್ಗಳು ಹೇಳ್ರಿ, ಇಲ್ಲಿ ನಿಂತ್ಕೊಬೇಡ್ರಿ, ಬಗ್ಲ ನಿಲ್ಸ್ಕಂತ ಹೇಳ್ರಿ. ನಾವ್ ಯಾರು ಅದನ್ನ ಮಾಡ್ತಾ ಇಲ್ಲ. ನಮ್ಗೆ ಏನ್ ಬೇಕು? ರಸ್ತೆ ಬೇಕು. ರಸ್ತೆ ಆದ್ಮೇಲೆ ಪಕ್ಕದ ಲಾರಿನಾರ ನಿಂತ್ಕೊಳ್ಳಿ, JCB ನಾರ ನಿಂತ್ಕೊಳ್ಳಿ, ಇಲ್ಲ ಅದನ್ನು ಬಂದು MLA ಮಾಡ್ಬೇಕಾ? ಮುನ್ಸಿಪಾಲಿಟಿ ಅಧ್ಯಕ್ಷರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಂತೀನಿ. ಅದಕ್ಕಿಂತ ಹೆಚ್ಚಿಗೆ ಟ್ರಾಫಿಕ್ನವರಿಗೆ ನಾನು ಬಹಳ ರಿಕ್ವೆಸ್ಟ್ ಮಾಡ್ಕೊಂತೀನಿ. ನಮಗೆ ಕೊಟ್ಟಿರೋದನ್ನ ನಾವು ಸದುಪಯೋಗ ಪಡಿಸ್ಕೊಂಡ್ರೆ ಮಾತ್ರ ನಾವು ನಮ್ಮ ಶಾಸಕರಿಂದ ತಗೊಂಡಿದ್ದಕ್ಕೆ ಸಾರ್ಥಕ ಆಗುತ್ತೆ. ಅದಕ್ಕೆ ನಿಮ್ಮೆಲ್ಲರಿಗೂ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಇವತ್ತಿನಿಂದ ದಯವಿಟ್ಟು ಪಬ್ಲಿಕ್ ಆಗಲಿ, ಇಲ್ಲ ಮುನ್ಸಿಪಾಲಿಟಿ ಅವರಾಗ್ಲಿ, ಇಲ್ಲ PWD ಅವರಾಗ್ಲಿ, ಇಲ್ಲ ಮುನ್ಸಿಪಾಲಿಟಿ ಅವರಿಗೆ ಸಂಬಂಧಪಡುತ್ತೆ ಅಂದ್ರೆ ಮುನ್ಸಿಪಾಲಿಟಿ ಅವರು ಇವತ್ತಿಂದಾನೇ ಆ ಕಾರ್ಯನ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತ ಹೇಳಿ ನಾನು ನಿಮ್ಮೆಲ್ಲರ ಪರವಾಗಿ ಮತ್ತು ಮುನ್ಸಿಪಾಲಿಟಿ ಅವ್ರಿಗೂ PWD ಅವ್ರಿಗೂ ಮತ್ತು ನಿಮ್ಮೆಲ್ಲರಿಗೂ ಕೇಳ್ಕೊಳ್ತೀನಿ. ನೀವು ಅವ್ರನ್ನ ನಿಂತಿರೋರಿಗೆ ಏನಪ್ಪಾ ಇಲ್ಲಿ ನಿಲ್ಸ್ಬೇಡ್ರಿ, ಸೈಡ್ಗೆ ಹೋಗ್ರಿ ಅಂತ ಹೇಳಿ ಒಂದು ಮಾತು ಹೇಳಿದ್ರೆ ಯಾರು ಇಲ್ಲಿ ನಿಲ್ಸಲ್ಲ. ದಯವಿಟ್ಟು ಇದೊಂದು ನನಗೆ ಅವಕಾಶ ಮಾಡಿಕೊಡ್ರಿ.